ಎಲ್ಲರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿರುವಂತೆ ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿ 17,000 ಶಿಕ್ಷಕರ ಕೊರತೆ ಇದೆ, 17,000 ವೇಕೆನ್ಸಿ ಇದೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇನ್ನೇನು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಗೊಳ್ಬೇಕು. ನೋಡ್ಬೇಕು, ಒಂದ್ ತಿಂಗಳು 2 ತಿಂಗಳು ಆಗುತ್ತೆ ಅಪ್ಲಿಕೇಶನ್ ಹಾಕಕ್ ಸ್ಟಾರ್ಟ್ ಮಾಡಕ್ಕೆ, ಮೇ ಬಿ ಆಗ್ಬಹುದು. ಒಂದು ಶಿಕ್ಷಕರ ನೇಮಕಾತಿಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಅದು HSTR ಆಗಿರ್ಬೋದು, GPSTR ಮತ್ತೆ PSTR, ಯಾವುದೇ ಒಂದು ಪೋಸ್ಟ್ಗೆ ನೀವು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಹತ್ತಿರ ಇರಬೇಕಾದ ಪ್ರಮುಖ ದಾಖಲಾತಿಗಳು ಏನೇನ್ ದಾಖಲಾತಿಗಳಿರ್ಬೇಕು, ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ, ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಇರುವಂತ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಏನೇನು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂತಂದ್ರೆ ಇನ್ನೂ ಟೈಮ್ ಇದೆ, ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಆದ್ಮೇಲೆ ನನ್ಗೆ ಆ ಡಾಕ್ಯುಮೆಂಟ್ಸ್ ಇಲ್ಲ, ಈ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಪರದಾಡೋಕ್ಕಿಂತ ಇವಾಗ್ಲೇ ನೀವು ನಿಮ್ಮ ಹತ್ರ ಯಾವ ದಾಖಲಾತಿಗಳಿಲ್ವೋ ಕಲೆಕ್ಟ್ ಮಾಡ್ಕೊಂಡು ಇಟ್ಕೋಬಹುದು. ಆಗ ಅಪ್ಲಿಕೇಶನ್ ಸ್ಟಾರ್ಟ್ ಆದ್ಮೇಲೆ, ಹಾಕಕ್ ಸ್ಟಾರ್ಟ್ ಆದ್ಮೇಲೆ ನಿಮಗೆ ಅನುಕೂಲ ಆಗುತ್ತೆ, ಟೆನ್ಷನ್ ಇರಲ್ಲ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಏನೇನ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬೇಕು ಅಪ್ಲಿಕೇಶನ್ ಹಾಕಕ್ಕೆ ಅಂತ ಹೇಳ್ತೀನಿ. ಯಾರ ಹತ್ರ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಇವಾಗ್ಲೇ ನೀವು ಆ ಡಾಕ್ಯುಮೆಂಟ್ಸ್ ನ ತೆಗಿಸ್ಬೋದು, ಕಲೆಕ್ಟ್ ಮಾಡಿ ಇಟ್ಕೋಬಹುದು. ಸೊ ಶಿಕ್ಷಕರ ನೇಮಕಾತಿಗೆ ಅರ್ಜಿ ನೇಮಕಾತಿ ಆಗುತ್ತೆ. ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ ಇರಬೇಕು, ದಾಖಲಾತಿಗಳು ನಿಮ್ಮ ಹತ್ತಿರ ಏನೇನ್ ಇರಬೇಕು ಅನ್ನೋದನ್ನ ನಾನು ಇವತ್ತು ಹೇಳ್ತೀನಿ. ದಾಖಲಾತಿಗಳು ನಿಮ್ಮ ಹತ್ರ ಯಾವ್ದಾದ್ರು ಒಂದಿಲ್ಲ ಅಂದ್ರೂ ಇವಾಗ್ಲೇ ಕಲೆಕ್ಟ್ ಮಾಡ್ಕೋಬಹುದು. So first one, online application. Online application ಇರಲೇಬೇಕು ನಿಮ್ಮ ಹತ್ರ. ಇದು ಒಂದಾಗಿರುತ್ತೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಶಿಕ್ಷಕರ ನೇಮಕಾತಿಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅದು ಆನ್ಲೈನ್ ಅಪ್ಲಿಕೇಶನ್ ಆಗಿರುತ್ತೆ. ಅಪ್ಲಿಕೇಶನ್ ಹಾಕಿದ್ಮೇಲೆ ಪ್ರಿಂಟ್ಔಟ್ ಒಂದು ತೆಗೆದು ಇಟ್ಕೊಂಡೇ ಇರಬೇಕು ನೀವು. ಆನ್ಲೈನ್ ಅಪ್ಲಿಕೇಶನ್ ಒಂದು ಪ್ರತಿ ಅಥವಾ ಒಂದು ಪ್ರಿಂಟ್ಔಟ್ ಅಥವಾ ಒಂದು ಜೆರಾಕ್ಸ್ ನಿಮ್ಮ ಹತ್ರ ಇರಲೇಬೇಕು. ಆನ್ಲೈನ್ ಅಪ್ಲಿಕೇಶನ್ ಇಂಪಾರ್ಟೆಂಟ್, ಅದರದ್ದು ಒಂದು ಪ್ರಿಂಟ್ಔಟ್ ನಿಮ್ಮ ಹತ್ರ ಇರಲೇಬೇಕು. Second one, SSLC marks card. SSLC marks card ಇದು ಒಂದು ಪ್ರಮುಖವಾದ ದಾಖಲಾತಿ. Original SSLC marks card original ಇರಲೇಬೇಕು. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಸ್ಕ್ಯಾನ್ ಮಾಡ್ಕೊಂತಾರೆ. ಇವೇನ್ SSLC marks card, PUC marks card, D.Ed, TET ಇವೆಲ್ಲ ಒರಿಜಿನಲ್ ಇರಬೇಕು ನಿಮ್ಮ ಹತ್ರ. ಯಾಕಂದ್ರೆ ಸ್ಕ್ಯಾನ್ ಮಾಡ್ಕೊಂತಾರೆ, ಒರಿಜಿನಲ್ ಡಾಕ್ಯುಮೆಂಟ್ ಅನ್ನ ಸ್ಕ್ಯಾನ್ ಮಾಡ್ಕೊಂತಾರೆ ಅವರು. ಸೊ ಅದ ದೃಷ್ಟಿಯಿಂದ ನಿಮ್ಮಲ್ಲಿ ಎಲ್ಲವೂ ಒರಿಜಿನಲ್ ಆಗಿ ಒರಿಜಿನಲ್ ಡಾಕ್ಯುಮೆಂಟ್ಸೇ ಇರಬೇಕು. SSLC marks card. Next PUC marks card.
PUC marks card ಇರಲೇಬೇಕು. ಅದು ದ್ವಿತೀಯ PUC marks card original ಇರಬೇಕು. ಈಗ SSLC marks card ಆಯ್ತು, PUC marks card original ಇರಬೇಕು. ದ್ವಿತೀಯ second year PUC marks card ಅಲ್ಲಿ ಎಷ್ಟು ನೀವು ಪರ್ಸೆಂಟೇಜ್ ತಗೊಂಡಿದ್ದೀರಲ್ಲ, ಅದರದ್ದು ಒಂದು ಇದನ್ನ ನೀವು ಇಟ್ಕೊಂಡಿರ್ಬೇಕು. Next degree marks card. Degree marks card ಇಲ್ಲಿ ಡಿಗ್ರಿಯನ್ನ ತೆಗೆದುಕೊಂಡ್ರೆ ಒಬ್ರು ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡಿರ್ತೀರಾ, ಎಕ್ಸ್ಟರ್ನಲ್ ಡಿಗ್ರಿ ಮಾಡಿರ್ತೀರಾ, ಕೆಲವೊಬ್ರು ರೆಗ್ಯುಲರ್ ಮಾಡಿರ್ತೀರಾ. ರೆಗ್ಯುಲರ್ ಮಾಡಿದವರಿಗೆ 6 ಸೆಮ್ ಬರುತ್ತೆ. ಆಮೇಲೆ ಎಕ್ಸ್ಟರ್ನಲ್ ಅಥವಾ 3 ವರ್ಷದ ಪದವಿ ಮಾಡಿದವರು ಅಥವಾ ಅವರಿಗೆ 3 ಮಾರ್ಕ್ಸ್ ಕಾರ್ಡ್ ಬರುತ್ತೆ. BA 1, BA 2, BA 3 marks card ಇರುತ್ತೆ. ಅದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟು ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ಕನ್ವೊಕೇಶನ್ ಅಂತ ಹೇಳ್ತೀವಿ, ಅದು ಕೂಡ ಇಂಪಾರ್ಟೆಂಟು. ಇಲ್ಲಿ ಡಿಗ್ರಿ ಮಾರ್ಕ್ಸ್ ಕಾರ್ಡ್ 3 ಬರುತ್ತೆ, 1 2 3. ಆಮೇಲೆ ಅಥವಾ ನೀವು ಸೆಮ್ ವೈಸ್ ರೆಗ್ಯುಲರ್ ಇದ್ರಿ ಅಂತಂದ್ರೆ 6 ಸೆಮ್ ಸೆಮಿಸ್ಟರ್ ಬರ್ತಾವೆ, ಸೆಮ್ ಇರುತ್ತೆ. ಇದು ನೀವು ಯಾವುದನ್ನ ಪದವಿ ಯಾವ್ದ್ರಲ್ಲಿ ಮುಗಿಸಿದ್ರೆ ರೆಗ್ಯುಲರು, ಕರೆಸ್ಪಾಂಡೆನ್ಸ್, ಎಕ್ಸ್ಟರ್ನಲ್ ನಿಮಗೆ ಬಿಟ್ಟಿದ್ದು. ಆ ರೀತಿಯಾಗಿ ಮಾರ್ಕ್ಸ್ ಕಾರ್ಡ್ ಅನ್ನ ನೀವು ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಮುಖ್ಯವಾಗಿ ಅಂತಂದ್ರೆ ಪಾಸಿಂಗ್ ಸರ್ಟಿಫಿಕೇಟ್, ಪಾಸಿಂಗ್ ಅಥವಾ ಕನ್ವೊಕೇಶನ್, ಪಾಸಿಂಗ್ ಅಥವಾ ಕನ್ವೊಕೇಶನ್ ಇರುತ್ತೆ. ಇಲ್ಲಿ ಏನು ಜಸ್ಟ್ ಡಿಗ್ರಿ ಮುಗ್ದಿದ್ರೆ, ಈಗ ನೀವು BA ಪದವಿ ಮುಗಿಸಿ ಒಂದ್ 6 ತಿಂಗಳು, ಒಂದ್ ಐದ್ ತಿಂಗಳು ಆಗಿದ್ರೆ ಅವಾಗ ಪಾಸಿಂಗ್ ಸರ್ಟಿಫಿಕೇಟ್ ಕೊಡ್ತಾರೆ. ಯಾಕಂದ್ರೆ ಡಿಗ್ರಿ ಮುಗಿದ್ಮೇಲೆ ಕನ್ವೊಕೇಶನ್ ಸರ್ಟಿಫಿಕೇಟ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಅವಾಗ ನೀವು ಡಿಗ್ರಿ ಮುಗಿದು ಕನ್ವೊಕೇಶನ್ ಇನ್ನೂ ಕೊಟ್ಟಿಲ್ಲ ಅಂದ್ರೆ ಪಾಸಿಂಗ್ ಕೊಡ್ತಾರೆ, ಪಾಸಿಂಗ್ ಸರ್ಟಿಫಿಕೇಟ್. ಒಂದ್ ವೇಳೆ ಸ್ವಲ್ಪ ಇದು ಲೇಟ್ ಆಗಿ ಕನ್ವೊಕೇಶನ್ ಕೊಡ್ತಾರೆ. ಒಂದ್ ವೇಳೆ ನಿಮ್ ಹತ್ರ ಪಾಸಿಂಗ್ ಸರ್ಟಿಫಿಕೇಟ್ ಆದ್ರೂ ಇರ್ಬೇಕು ಅಥವಾ ಕನ್ವೊಕೇಶನ್ ಆದ್ರೂ ಇರ್ಬೇಕು. ಇನ್ನು ನಮ್ದು ಡಿಗ್ರಿ ಮುಗ್ದಿದೆ, ಮಾರ್ಕ್ಸ್ ಕಾರ್ಡ್ ಬಂದಿದಾವೆ, ಬಟ್ ಕನ್ವೊಕೇಶನ್ ಇನ್ನೂ ಬಂದಿಲ್ಲ ಅಂದ್ರೆ ಅವ್ರು ಪಾಸಿಂಗ್ ಸರ್ಟಿಫಿಕೇಟ್ ಕೊಡ್ತಾರೆ. ಎರಡರಲ್ಲಿ ಒಂದು ನೀವು ಇರ್ಲೇಬೇಕು. ಡಿಗ್ರಿ ಮಾರ್ಕ್ಸ್ ಕಾರ್ಡು ಇರ್ಬೇಕು, ಜೊತೆಗೆ ಪಾಸಿಂಗ್ ಅಥವಾ ಕನ್ವೊಕೇಶನ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರ್ಬೇಕು. ನೀವು ಸೆಮ್ ಮಾಡಿದ್ರೆ 6 ಸೆಮ್ ಅಥವಾ 3 ವರ್ಷದ ಪದವಿ ಇದಿತ್ತು ಅಂದ್ರೆ ಕರೆಸ್ಪಾಂಡೆನ್ಸ್ ಎಕ್ಸ್ಟರ್ನಲ್ ಇತ್ತಂದ್ರೆ ಇದು ಇರ್ಲೇಬೇಕು. Next D.Ed certificate, D.Ed marks card. D.Ed marks card. ಈಗ ನೀವು 1 to 5 ಅಥವಾ 1ರಿಂದ 5ನೇ ತರಗತಿಯ ನೇಮಕಾತಿಗೆ, ಶಿಕ್ಷಕರ ನೇಮಕಾತಿಗೆ ನೀವು ಅರ್ಜಿ ಸಲ್ಲಿಸಿದ್ರಿ ಅಂದ್ರೆ PUC ಮುಗಿದಿರ್ಬೇಕು, ಪ್ಲಸ್ D.Ed ಆಗಿರ್ಬೇಕು, plus TET paper 1, TET paper 1 ಅನ್ನ ಪಾಸ್ ಆಗಿರ್ಬೇಕು ಅಂತ ಇದೆ. ಸೊ ಅವಾಗ ನೀವು D.Ed marks compulsory. D.Ed marks ಎರಡು ಇರ್ತವೆ, ಮಾರ್ಕ್ಸ್ ಕಾರ್ಡ್ ಎರಡು ಇರ್ತವೆ D.Ed marks card. ಇಲ್ಲಿ ಕೂಡ ನಿಮ್ದು D.Ed ಪದವಿಯನ್ನ ಮುಗಿಸಿ, D.Ed ಒಂದು ಡಿಪ್ಲೊಮಾ ಇನ್ ಎಜುಕೇಶನ್ ಅನ್ನ ಸಕ್ಸಸ್ಫುಲಿ ಮುಗಿಸಿದ್ರ ಅಂತ ಒಂದು ಪ್ರಮಾಣ ಪತ್ರ ಬರುತ್ತೆ, ಅದು ಕೂಡ ಇಂಪಾರ್ಟೆಂಟು, ಅದನ್ನು ಇಟ್ಕೊಂಡಿರಿ. ಒಂದು ಕನ್ವೊಕೇಶನ್.
ಕನ್ವೊಕೇಶನ್ ಕೂಡ ಕೊಡ್ತಾರೆ ಇಲ್ಲಿ. 2 ವರ್ಷದ DEd ಅನ್ನು ಕಂಪ್ಲೀಟ್ ಮಾಡಿದಿರಂತ ಪ್ರಮಾಣ ಪತ್ರ ಅಂತ ಬರುತ್ತೆ, ಅದನ್ನೊಂದು ಇಟ್ಕೊಂಡಿರಿ. Next B.Ed marks card. B.Ed marks card, ನೀವು B.Ed ಅನ್ನ ಮುಗಿಸಿರುವಂತ ಮಾರ್ಕ್ಸ್ ಕಾರ್ಡ್ ಇರಬೇಕು. ನಿಮ್ಗೂ ಕೂಡ ಸೇಮ್. ಇದು 6ರಿಂದ 8ನೇ ತರಗತಿಯ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ PUC plus D.Ed ಅಥವಾ B.Ed ಯಾವ್ದಾದ್ರು ಒಂದಾಗಿರ್ಬೇಕು. ಮತ್ತೆ ಏನಾಗಿರ್ಬೇಕು ಅಂದ್ರೆ ಟೆಟ್ ಪೇಪರ್ ಎರಡನ್ನ, ಸಾರಿ, B.Ed marks card ನೀವು HSTR ಎಕ್ಸಾಮ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಇದಿರುತ್ತೆ. ಈಗ ನೀವು 6ರಿಂದ 8ನೇ ತರಗತಿ ಅರ್ಜಿ ಸಲ್ಲಿಸಬೇಕಾದ್ರೂ ಬೇಕು. ಯಾಕಂದ್ರೆ PUC plus D.Ed ಅಥವಾ B.Ed ಮುಗಿದಿರ್ಬೇಕು ಅಥವಾ ಡಿಗ್ರಿ ಪದವಿಯನ್ನು ಮುಗ್ದಿರ್ಬೇಕು. ಆವಾಗ ಟೆಟ್ ಪೇಪರ್ ಸೆಕೆಂಡ್ ಪಾಸ್ ಆಗಿದ್ರೆ ನೀವು ಅರ್ಜಿ ಸಲ್ಲಿಸ್ತೀರಾ. HSTRಗೆ ಸಂಬಂಧಪಟ್ಟಂತೆ 9ರಿಂದ 10ನೇ ತರಗತಿಯ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ B.Ed ಮುಗ್ದಿರ್ಬೇಕು ಮತ್ತು ಡಿಗ್ರಿ ಮುಗ್ದಿರ್ಬೇಕು. ಅವಾಗ ನಿಮ್ಮ B.Ed ಸರ್ಟಿಫಿಕೇಟ್ಗಳನ್ನ ನೀವು ಕಂಪಲ್ಸರಿಯಾಗಿ ನೀವು ಅದರಲ್ಲಿ ಅಪ್ಲಿಕೇಶನ್ ಹಾಕುವಾಗ ಬೇಕಾಗುತ್ತೆ. ಅದು B.Ed ನಿಮ್ದು ಎಷ್ಟು ವರ್ಷದ B.Ed ಮುಗಿಸಿದೀರಾ? 2 ವರ್ಷ. ಆಮೇಲೆ ನೀವು ಯಾವಾಗ B.Ed ಈಗಾಗಲೇ 2 ವರ್ಷದಿದೆ, ಆಮೇಲೆ ರೆಗ್ಯುಲರ್ ಮಾಡಿರ್ತಾರೆ ಕೆಲವೊಬ್ರು, B.Ed ಕೂಡ ಎಕ್ಸ್ಟರ್ನಲ್ ಕೂಡ ಇದೆ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನ ತಗೊಂಬನ್ನಿ, ನಿಮ್ಗೂ ಕನ್ವೊಕೇಶನ್ ಇರುತ್ತೆ. ಇದನ್ನು ನೀವು ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಆವಾಗ ಇದ್ ಮಾಡೋದಕ್ಕಿಂತ ಈಗಾಗಲೇ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿರೋದು ಇದ್ ಮಾಡ್ಬೇಕು. ನೆಕ್ಸ್ಟ್ ಇದಾಯ್ತು. ಏಳನೇದು TET certificate. TET certificate ನಿಮ್ಮ ಹತ್ರ ಇರಬೇಕು. TET paper 1 TET pass ಆಗಿದ್ರು, ಪೇಪರ್ 2 TET pass ಆಗಿರ್ತೀರಾ. Paper 1 TET 1ರಿಂದ 5ನೇ ತರಗತಿಯ ಶಿಕ್ಷಕರಾಗಲಿಕ್ಕೆ ಇರುವಂತದ್ದು. ಮೀನ್ಸ್ PSTR ಎಕ್ಸಾಮ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ TET certificate marks ಕೇಳ್ತಾರೆ, ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ. ಅಥವಾ 6ರಿಂದ 8ನೇ ತರಗತಿಯ ಇದನ್ನ ಆಗ್ಬೇಕಾದ್ರೆ, ಶಿಕ್ಷಕರಾಗ್ಬೇಕಾದ್ರೆ TET paper 1, 2 ಅಂತ ಇರುತ್ತೆ. ನೀವು ಯಾವ ಪಾಸ್ ಆಗಿದ್ರೆ ಅವೆರಡು TET marks card ಅನ್ನ ನೀವು ನಿಮ್ಮ ಹತ್ರ ಇಟ್ಕೊಂಡೇ ಇರಬೇಕು. ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸ್ತೀರೋ ಆ ಸಂಬಂಧಪಟ್ಟಂಗೆ ಟೆಟ್ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇರಲೇಬೇಕು. ನೆಕ್ಸ್ಟು ರಿಸರ್ವೇಶನ್ ಸರ್ಟಿಫಿಕೇಟ್, ಎಂಟನೇದು ರಿಸರ್ವೇಶನ್. ರಿಸರ್ವೇಶನ್ ಸರ್ಟಿಫಿಕೇಟ್ ಅಂದ್ರೆ ಕ್ಯಾಸ್ಟ್, ನೀವು ಯಾವುದ್ರಲ್ಲಿ ರಿಸರ್ವೇಶನ್ ಹೊಂದಿದ್ದೀರಾ, 2A ನಿಮ್ದು ಯಾವ್ದು ಇರುತ್ತೆ ಅದು, 3A, 3B, ಆಮೇಲೆ ಪ್ರವರ್ಗ 1, ಪ್ರವರ್ಗ 1 ಅಂತ ಇರುತ್ತೆ. ನೀವು ಯಾವ್ದ್ರಲ್ಲಿ ರಿಸರ್ವೇಶನ್ ಹೊಂದಿದ್ದೀರಾ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇದು. ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ನೀವು ರೆಡಿ ಮಾಡಿ ಇಟ್ಕೋಬೇಕು. ಈಗಾಗಲೇ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ತೆಗಿಸ್ತಾ ಇದ್ರೆ ಇದನ್ನ ನೀವು ತೆಗಿಸ್ಬೇಕು. ರಿಸರ್ವೇಶನ್ ಯಾವ್ದ್ರಲ್ಲಿ ನಿಮ್ದು ಕ್ಯಾಸ್ಟ್ ಯಾವ್ದಿದೆ ಅಂತ ಹೇಳಿ. ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಒಂದಿರ್ಬೇಕು.
ಇನ್ಕಮ್ ಸರ್ಟಿಫಿಕೇಟ್, ಆದಾಯ ಪ್ರಮಾಣ ಪತ್ರ ಅಂತ ಹೇಳಿ ಕರಿತೀವಿ. ಇದು ಮಸ್ಟ್ ಅಂಡ್ should ಇರಲೇಬೇಕು. ಇಲ್ಲಿ ಗಂಡ್ಮಕ್ಳಿಗೆ ಯಾವುದೇ ರೀತಿಯ ತೊಂದರೆ ಬರಲ್ಲ, ಬಟ್ ಹೆಣ್ಮಕ್ಳಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಈಗ ಮದುವೆಯಾಗಿ ಗಂಡನ ಮನೆಗೆ ಹೋಗಿರ್ತಾರೆ, ಅವ್ರದ್ದು ಕ್ಯಾಸ್ಟ್ ಇನ್ಕಮ್ ಯಾವುದು ಅಂತ. ಕ್ಯಾಸ್ಟ್ ಯಾವತ್ತು ಸರ್ಟಿಫಿಕೇಟ್ ಚೇಂಜ್ ಆಗಲ್ಲ, ಯಾಕಂತಂದ್ರೆ ಅವ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಇದು ನಡೆಯುತ್ತೆ. ಬಟ್ ಇನ್ಕಮ್ ಸರ್ಟಿಫಿಕೇಟ್, ಗಂಡನದ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ನೀವು ಆಡ್ ಮಾಡಬೇಕು. ಮುಖ್ಯವಾಗಿ ಅಂತೂ ಇವಾಗ ಗೊತ್ತೇ ಇದೆ, 8 ಲಕ್ಷ ಇರಬೇಕು. 8 ಲಕ್ಷದ ಒಳಗೆ ಆದಾಯ ಅಥವಾ ಆದಾಯ ಪ್ರಮಾಣ ಪತ್ರ ಇರಬೇಕು. ಒಂದ್ ವೇಳೆ ನೀವು 8 ಲಕ್ಷದ ಆದಾಯಕ್ಕಿಂತ ಜಾಸ್ತಿ ಇದ್ರೆ ಅದು ನೀವು ಜನರಲ್ ಮೆರಿಟ್ ಅಂತ ಇದನ್ನಾಗುತ್ತೆ. 8 ಲಕ್ಷದ ಒಳಗೆ ಆದಾಯ ಇತ್ತು ಅಂದ್ರೆ ಜನರಲ್ ಮೆರಿಟ್ ಅಲ್ಲಿ ಬರಲ್ಲ, ಅದು ನಿಮ್ಗೆ ಇದಾಗುತ್ತೆ. 8 ಲಕ್ಷದ ಮೇಲೆ ಇತ್ತಂದ್ರೆ ಅದು ಜನರಲ್. ಇಲ್ಲಿ ಇನ್ಕಮ್ ಮಾತ್ರ ಮದುವೆ ಆದ ಹೆಣ್ಮಕ್ಳಿಗೆ ಇನ್ಕಮ್ ಮಾತ್ರ ಗಂಡಂದಿರ್ಬೇಕು, ಗಂಡನ ಮನೆದು. ಹೆಣ್ಮಕ್ಳಿಗೆ ಮಾತ್ರ ಇದು ಸರ್ಟಿಫಿಕೇಟು, ಇದು ಕ್ಯಾಸ್ಟ್ ಸರ್ಟಿಫಿಕೇಟು ತವ್ರ ಮನೆದೇ ಆಗುತ್ತೆ. ನೆಕ್ಸ್ಟ್ HK certificate, 10ನೇದು HK ಅಂದ್ರೆ ಕಲ್ಯಾಣ ಕರ್ನಾಟಕದ ಭಾಗದಿಂದ ಸ್ಪರ್ಧಿಸುವ, ಯಾರು ಸ್ಪರ್ಧಿಸ್ತಿರಲ್ಲ ಜಿಲ್ಲೆಗಳಿಗೆ, ಬೀದರು, ಆಮೇಲೆ ಏನಿದಾವೆ ರಾಯಚೂರು, ಕೊಪ್ಪಳ, ಬೀದರ್ ಈ ಜಿಲ್ಲೆಗಳವರು HK certificate. ಯಾಕಂದ್ರೆ ಅದು ನಿಮ್ ಕಲ್ಯಾಣ ಕರ್ನಾಟಕದ ಭಾಗದ ಒಂದು ಸರ್ಟಿಫಿಕೇಟ್ ಬರುತ್ತೆ, ನೀವು ಅಲ್ಲಿ ಇದ್ ಮಾಡ್ತಿರಲ್ಲ ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ HK certificate ಇರಬೇಕು. ಆಮೇಲೆ 11ನೇದು PH certificate. PH certificate ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಆ ಸರ್ಟಿಫಿಕೇಟ್ ಕೂಡ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಕೇಳ್ತಾರೆ. ನೀವು ಅದನ್ನ ಯಾರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು, ಅದನ್ನ ನೀವು ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಎಕ್ಸ್ ಆರ್ಮಿ ಆಗಿದ್ರೆ ಎಕ್ಸ್ ಆರ್ಮಿ ಸರ್ಟಿಫಿಕೇಟ್ ಬೇಕು. ನೀವು ಎಕ್ಸ್ ಆರ್ಮಿ ರಿಸರ್ವೇಶನ್ ಅಲ್ಲಿ ನೀವು ಸ್ಪರ್ಧಿಸ್ತಿದ್ರೆ ಅಥವಾ ಎಕ್ಸ್ ಆರ್ಮಿ ರಿಸರ್ವೇಶನ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿದ್ರೆ ಅದು ಕೂಡ ಎಕ್ಸ್ ಆರ್ಮಿಯನ್ನ ಕನ್ಸಿಡರ್ ಮಾಡ್ತಾರೆ, ಅದು ಕೂಡ ತೆಗೆದಿಟ್ಕೊಂಡಿರ್ಬೇಕು. ಆಮೇಲೆ 13ನೇದು ರೂರಲ್ ಸರ್ಟಿಫಿಕೇಟ್ ಬೇಕು, ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ. ಇಲ್ಲೊಂದು ಕನ್ಫ್ಯೂಷನ್ ಇರುತ್ತೆ, ನಾನು 1ರಿಂದ 5ನೇ ತರಗತಿ ಗ್ರಾಮೀಣ ಭಾಗದಲ್ಲಿ ಓದಿದ್ದೀನಿ, ಆಮೇಲೆ 5ರಿಂದ 10ನೇ ತರಗತಿ ಬೇರೆ ಇದರಲ್ಲಿ ಓದಿದ್ದೀನಿ ಅಂತಂದ್ರೆ ಅದು ಇದಾಗಲ್ಲ. 1ರಿಂದ 10ನೇ ತರಗತಿವರೆಗೂ ಕೂಡ ನೀವು ಗ್ರಾಮೀಣ ಭಾಗದಲ್ಲೇ ಓದಿದ್ರೆ ರೂರಲ್ ಅಪ್ಲೈ ಆಗುತ್ತೆ. ಸೊ ನೀವು ರೂರಲ್ ಸರ್ಟಿಫಿಕೇಟ್ ಅನ್ನ ಮಸ್ಟ್ ಅಂಡ್ should ತೆಗೆದಿಟ್ಟಬೇಕು. 1ರಿಂದ 10ನೇ ತರಗತಿವರೆಗೂ ಗ್ರಾಮೀಣ ಭಾಗದಲ್ಲಿ ಮುಗಿಸಿರ್ಬೇಕು. ನೆಕ್ಸ್ಟ್ ಕನ್ನಡ ಮೀಡಿಯಂ, ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್, ಇದು ಕೂಡ ಅಷ್ಟೇ. 1 to 5th Kannada medium ಓದಿದ್ದೀನಿ, ನೆಕ್ಸ್ಟ್ ಇಲ್ಲ. 1ರಿಂದ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ, 1ರಿಂದ 10ನೇ ತರಗತಿವರೆಗೆ ಗ್ರಾಮೀಣ ಮಾಧ್ಯಮದಲ್ಲಿ ಓದಿದ್ರೆ, ಯಾರು ಆ ಥರ ಓದಿದ್ದೀರಾ ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮವನ್ನ ನೀವು ಅಪ್ಲಿಕೇಶನ್ ಹಾಕುವಾಗ ಕೇಳ್ತಾರೆ, ಅದು ನೀವು ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಯೋಜನಾ ನಿರಾಶ್ರಿತರಿದ್ರೆ 15ನೇದು ಇಲ್ಲಿ ಬರಿತೀನಿ.
ಯೋಜನಾ ನಿರಾಶ್ರಿತರು, YJ ಅಂತ ಹೇಳಿ ಕರೀತಾರೆ, ಯೋಜನಾ ನಿರಾಶ್ರಿತರು. ಈಗ ಮುಳುಗಡೆ ಪ್ರದೇಶದಿಂದ ಈಗ ಪ್ರವಾಹ ಬಂದು ಅವ್ರ ಭೂಮಿ ಕೊಚ್ಕೊಂಡು ಹೋಗಿರುತ್ತೆ, ಈ ರೀತಿ ರಿಸರ್ವೇಶನ್ ಇದೆ, ಅವ್ರಿಗೆ ಯೋಜನಾ ನಿರಾಶ್ರಿತರು ಇರ್ತಾರೆ. ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಮುಳುಗಡೆ ಪ್ರದೇಶದಿಂದ ಇವರು ಯೋಜನಾ ನಿರಾಶ್ರಿತರು ಅಂತ ಹೇಳಿ. ಅದನ್ನು ಕೂಡ ನೀವು ಅಪ್ಲಿಕೇಶನ್ ಹಾಕುವಾಗ ನೀವು ನೆನಪಿನಲ್ಲಿ ಇಟ್ಕೊಂಡು ಇದನ್ನ ನೀವು ಯಾರಿದ್ದೀರಾ, ಆ ಕ್ಯಾಂಡಿಡೇಟ್ ಯಾರಿದ್ದೀರಾ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಮಸ್ಟ್ ಅಂಡ್ should ಅಂದ್ರೆ 16ನೇದು ಆಧಾರ್ ಕಾರ್ಡು. ಆಧಾರ್ ಕಾರ್ಡು ಈಗ ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡ್ ಅಂತ ಕೇಳ್ತಿರ್ತಾರೆ, ಇದನ್ನು ತೆಗೆದಿಟ್ಕೋಬೇಕು. ಎಲ್ಲರಿಗೂ ಅದ್ರ ಗೊತ್ತಿರುತ್ತೆ, ಬಟ್ ನಾನು ಹೇಳಿದೆ ಅಷ್ಟೇ. 16. ಇನ್ನೊಂದಂದ್ರೆ ಎನಿ ಅದರ್ ಸರ್ಟಿಫಿಕೇಟ್ಸ್ ಅಂತ ಬರ್ತಾವೆ. ನೀವು ಸ್ಪೋರ್ಟ್ಸ್ ಅಲ್ಲಿ ಏನಾದರೂ ನ್ಯಾಷನಲ್ ಲೆವೆಲ್ವರೆಗೂ ಸ್ಪೋರ್ಟ್ಸ್ ಅಲ್ಲಿ ಹೋಗಿದ್ರೆ ಅವುಗಳು ಕೂಡ ಆಪ್ಷನ್ಸ್ ಇರುತ್ತೆ ಅಪ್ಲಿಕೇಶನ್ ಆಗುವಾಗ. ಆ ಥರ ಯಾರಾದರೂ ಕ್ಯಾಂಡಿಡೇಟ್ಗಳಿದ್ರೆ ಸ್ಪೋರ್ಟ್ಸ್ ಅಲ್ಲಿ ಇನ್ನಿತರ ಕ್ರೀಡೆಗಳಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ಸ್ ಎಲ್ಲ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಯಾರಾದರೂ ಇದ್ರೆ ನೀವು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೋಬಹುದು. ಇದಿಷ್ಟು ಅರ್ಜಿ ಸಲ್ಲಿಸಬೇಕಾದ್ರೆ ಪ್ರಮುಖವಾಗಿ ಬೇಕಾಗಿರುವಂತಹ ದಾಖಲೆಗಳು. ಈಗ ಇನ್ಕಮ್ ಕ್ಯಾಸ್ಟ್ ಆನ್ಲೈನ್ ಅಪ್ಲಿಕೇಶನ್ ಆಗಿರುತ್ತೆ. ಇದಂತೂ ಮಸ್ಟ್ ಅಂಡ್ should ನಿಮಗೆ ಒಂದ್ ವೇಳೆ ಎಕ್ಸಾಮ್ ಅಲ್ಲಿ ಸೆಲೆಕ್ಟ್ ಆಗಿ ವೆರಿಫಿಕೇಶನ್, ಡಾಕ್ಯುಮೆಂಟ್ ವೆರಿಫಿಕೇಶನ್ ವರೆಗೂ ಹೋದ್ರಿ ಅಂದ್ರೆ ಇದನ್ನ ಕೇಳೇ ಕೇಳ್ತಾರೆ. ಅಪ್ಲಿಕೇಶನ್ ಮೇಲೆ ಆ ಫಾರ್ಮ್ ಅನ್ನ ತೆಗೆದಿಟ್ಕೊಂಡ್ಬಿಡಿ. Next SSLC marks card, PUC ದ್ವಿತೀಯ PUC marks card, degree marks card. ನೀವು 3 ವರ್ಷ ಆಗಿತ್ತಂದ್ರೆ ಆ 3 ವರ್ಷದ್ದು must and should. Passing or convocation. Passing ಮೊದಲು ಕೊಟ್ಟಿರ್ತಾರೆ, ಕನ್ವೊಕೇಶನ್ ಬಂದಿತ್ತು ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಯಾರ್ದೋ ಕನ್ವೊಕೇಶನ್ ಇದೆ ಅವ್ರದ್ದು, ಅಥವಾ ಈಗ ಜಸ್ಟ್ ಡಿಗ್ರಿ ಮುಗ್ದಿದೆ ಅನ್ನೋಂಗಿದ್ರೆ passing. Next D.Ed marks card, D.Ed convocation, B.Ed marks card ಅಂತಂದ್ರೆ ನೀವು HSTR ಮತ್ತು ಇದಕ್ಕೆ ಅಭ್ಯರ್ಥಿಗಳಾಗಿದ್ರೆ B.Ed marks card, TET certificate 1 ಮತ್ತು 2, ಟೆಟ್ 1 ಮತ್ತು 2 ಸರ್ಟಿಫಿಕೇಟು, ನೀವು ಯಾವುದಕ್ಕೆ ಅಪ್ಲೈ ಆಗಿರುತ್ತೋ, ನೀವು ಯಾವ್ದು ಪಾಸ್ ಆಗಿರ್ತೀರೋ ಅದು, ರಿಸರ್ವೇಶನ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, HK ಆಗಿದ್ರೆ HK, physical handicapped ಆಗಿದ್ರೆ ಆ ಸರ್ಟಿಫಿಕೇಟು, ಎಕ್ಸ್ ಆರ್ಮಿ ಆಗಿದ್ರೆ ಅದು ಸರ್ಟಿಫಿಕೇಟು. ನೆಕ್ಸ್ಟ್ ರೂರಲ್ಲು, ಕನ್ನಡ ಮೀಡಿಯಮು ಮಾಧ್ಯಮ, ಯೋಜನಾ ನಿರಾಶ್ರಿತರಾಗಿದ್ರೆ ಈ ಸರ್ಟಿಫಿಕೇಟು. ನೆಕ್ಸ್ಟ್ ಆಧಾರ್ ಕಾರ್ಡು. ಇವಿಷ್ಟು ಪ್ರಮುಖವಾದ ದಾಖಲಾತಿಗಳನ್ನ ನೀವು ಹೊಂದಿರಲೇಬೇಕು. ಯಾರ್ಯಾರಿಗೆ ಯಾವ್ಯಾವ ದಾಖಲಾತಿಗಳು ಇಲ್ವೋ ಈಗಾಗಲೇ ನೀವು ಕಲೆಕ್ಟ್ ಮಾಡ್ಕೋಬಹುದು. ಇನ್ನೂ ಟೈಮ್ ಇದೆ ನಿಮಗೆ. ಒಂದೆರಡು ಸೆಟ್ಟು ಇವೆಲ್ಲ ದಾಖಲಾತಿಗಳನ್ನ ಒಂದೆರಡು ಸೆಟ್ಟು ಜೆರಾಕ್ಸ್ ಮಾಡಿ ಪಿನ್ ಹೊಡೆದು ಇಟ್ಬಿಡಿ. ಯಾಕಂದ್ರೆ ನಿಮಗೆ ಟೆನ್ಷನ್ ಇರಲ್ಲ ಎಲ್ಲವನ್ನು ಜೋಡಿಸಿ ಇಟ್ಕೊಂಡ್ಬಿಟ್ರೆ. ಸೊ ಯಾವ್ದಾದ್ರು ದಾಖಲಾತಿಗಳು ನಿಮ್ ಮಿಸ್ ಆಗಿಬಿಟ್ಟಿದ್ರೆ, ನಿಮ್ಮಲ್ಲಿ ಇಲ್ಲ ಅಂದ್ರೆ ನೀವು ಕಲೆಕ್ಟ್ ಮಾಡ್ಕೋಬಹುದು. ಇದಿಷ್ಟಾಗಿತ್ತು ಇವತ್ತಿನ ಒಂದು ಮಾಹಿತಿ. ನೆಕ್ಸ್ಟ್ ನಾನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಯಾವುದಾದ್ರೂ ಒಂದು ಕ್ಲಾಸ್ ಬಗ್ಗೆ ಟೀಚ್ ಮಾಡ್ತೀನಿ. ಈಗಾಗಲೇ ಸೈಕಾಲಜಿ ಕ್ಲಾಸನ್ನು ಟೀಚ್ ಮಾಡ್ತಾ ಇದ್ದೀನಿ. ಸೈಕಾಲಜಿ ಸಬ್ಜೆಕ್ಟು ಎಲ್ಲ HSTR, PSTR ಮತ್ತು GPSTRಗೆ ಸಂಬಂಧಪಟ್ಟಂತೆ ವಿಷಯ ಇದೆ. ಎಲ್ಲ ಎಕ್ಸಾಮ್ಗಳಲ್ಲೂ ಆ ಸೈಕಾಲಜಿ ಬಗ್ಗೆ ಕೇಳ್ತಾರೆ. ಮುಂದಿನ ಕ್ಲಾಸ್ನಲ್ಲಿ ನಾನು ಸೈಕಾಲಜಿ ಬಗ್ಗೆ ಹೇಳ್ತೀನಿ. ಇದೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಗ್ಗೆ ಆಗಿರೋದ್ರಿಂದ ಈ ಕ್ಲಾಸ್ ಮಾಡ್ತಿದ್ದೀನಿ. ಈ ಕ್ಲಾಸ್ ನಿಮಗೆಲ್ಲ ಒಂದು ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.